ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫೈವ್ ನಮ್ಮ ಪಾದಯಾತ್ರೆ. ನನಗೆ ನೈಟ್ ನಿದ್ದೆ ಬರಲಿಲ್ಲ, ಹಂಗೆ ಎದ್ಬಿಟ್ಟು ಟೈಮ್ ನೋಡಿಕೊಂಡು ನಮ್ಮ ಟೆಂಟು ರೋಡ್ ಪಕ್ಕನೇ ಇದ್ದಿದ್ದರಿಂದ ತುಂಬ ಡಿಸ್ಟರ್ಬೆನ್ಸ್ ಬರ್ತಾಯಿತ್ತು, ಸರಿಯಾಗಿ ನಿದ್ದೆ ಆಗಲಿಲ್ಲ. ಹಂಗೆ ಎದ್ದು ನೋಡ್ತಾ ಇದ್ದರೆ ನೈಟ್ ಟೈಮಲ್ಲೂ ಪಾದಯಾತ್ರೆಗಳು ಪಾದಯಾತ್ರೆ ಮಾಡ್ತಾನೆ ಇದ್ದರು ಕಂಟಿನ್ಯೂಸ್ ಆಗಿ. ಸುಮಾರು ಮತ್ತು ನಾನು ಒಂದೂವರೆ ಮಲ್ಕೊಂಡು ನಾಲ್ಕು ಗಂಟೆಗೆ ಎದ್ದು ನೋಡಿದ್ರು ಅದೇ ಥರ ಪಾದಯಾತ್ರೆಗಳು ನಡೀತಾನೆ ಇದ್ದರು ಕಂಟಿನ್ಯೂಸ್ ಆಗಿ. ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ.
ಯಾವ್ರು ಮಲ್ಲಯ್ಯ ಕುದುರೆ? ಮಲ್ಲಯ್ಯ ಯಾವೂರು? ಯಾವೂರು? ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿಯಿಂದ ಕುದುರೆನ ಶ್ರೀಶೈಲಕ್ಕೆ ತಗೊಂಡೋಗ್ತಾಯಿದ್ರು ಯಾರೋ ಭಕ್ತರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಐದನೇ ದಿನದ ಪಾದಯಾತ್ರೆ. ನಮ್ಮ ಹುಡುಗರು ಯಾವುದೋ ಶಾರ್ಟ್ಕಟ್ ದಾರಿ ಕರ್ಕೊಂಬಂದಿದ್ದಾರೆ. ನೇಚರ್ ನೋಡೋಕ್ಕೆ ಚೆನ್ನಾಗಿರುತ್ತಂತೇಳಿ. ಯಾವುದೋ ಇದು ಕೆ ಸಿ ವ್ಯಾಲ್ ವ್ಯಾಲಿ ಆಂಧ್ರ ಪ್ರದೇಶದ ಯಾವುದಂತ
ದಾರಿ ತಪ್ಪಾದ್ರೆ ಇಲ್ಲೇ ದೇವರು ಡಬಲ್ ಡಬಲ್ ಮಲೈ ಕಾಣ್ತಾನ.
ಯಾವುದೋ ಹೊಸ ದಾರಿ ಕರ್ಕೊಂಬಂದಿದ್ದಾರೆ, ಗೊತ್ತಿಲ್ಲ. ಯಾರು ಪಾದಯಾತ್ರೆಗಳು ಇಲ್ಲ, ಕೆಲವೇ ಕೆಲವು ಪಾದಯಾತ್ರೆಗಳು ಹೋಗ್ತಿದ್ದಾರೆ. ಬೈ ಮಿಸ್ಟೇಕ್ ಏನಾದರೂ ದಾರಿ ತಪ್ಪಿದರೆ ಇನ್ನೊಂದೆರಡು ದಿನ ಇಲ್ಲೇ ಇರ್ತೀವಿ. ನೋಡೋಣ, ಹೊಸ ಅಡ್ವೆಂಚರ್ ಇರಲಿ, ಅಡ್ವೆಂಚರ್ ಟೈಪ್ ಇರುತ್ತೆ ಅಂತೇಳಿ ಹೊಸ ದಾರಿಗೆ ಹೋಗ್ತಾ ಇದ್ದೀವಿ.
ನಿದ್ದೆ
ನಮ್ಮ ಮಲ್ಲಯ್ಯ ಮಾವನವರು ಹಂಗೆ ಟರ್ನ್ ಮಾಡ್ತೀವಿ, ಕುಂಟ್ಕೊ ಅಂತ ಬರ್ತಿದ್ದಾರೆ ಮಲ್ಲಯ್ಯ ಮಾವನವರು ಅಲ್ಲಿ ದೂರ ಆಗಿದ್ರೆ.
ಪ್ಯಾನಲ್ ಪ್ಯಾನಲ್ ಕೆನಲ್ ತೋರಿಸ್ತೀನಿ.
K C valley Andhra ಪ್ರದೇಶದ್ದು, ಯಾವುದು ನದಿಗಂತ ಗೊತ್ತಿಲ್ಲ, ನೋಡೋಣ.
Canal
ಎಡಿಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ತೀನಿ. ಒಟ್ಟಿನಲ್ಲಿ ಕೆ ಸಿ ವ್ಯಾಲಿ ಐದನೇ.
ಹಲೋ ಗಾಯ್ಸ್,
ಅಲ್ಲೋ ಗ್ಯಾಸ್. ಹುಡುಗರು ಫುಲ್ಲು ಫನ್ನಿ ಆಗಿದ್ದಾರೆ, ಜೋಶಲ್ಲಿದ್ದಾರೆ.
ನೀರ್ ಫುಲ್ ಇದ್ರೆ ಅಗರ್ಬೋದು. ತಂತ ಹಿಡ್ಕೊಂಡು ಆಗಿರ್ತೈತಿ ಬಿಡು ನೀನೇನ.
ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಯಾರಿಗೂ ಶ್ರೀಶೈಲ ಮಲ್ಲಿಕಾರ್ಜುನ ನೋಡ್ಬೇಕಂತ ಯಾರಿಗೂ ಇಂಟೆನ್ಷನ್ ಇಲ್ಲ. ಸುಮ್ಮನೆ ಸುಮ್ಮನೆ ಮನೆ ಬಿಟ್ಟು ಟೈಮ್ ಪಾಸಿಗೆ ಬಂದ, ಸುಮ್ಮನೆ ಟೈಮ್ ಪಾಸಿಗೆ ಬಂದಾರ. ಎಲ್ಲಿ ಎಲ್ಲೇ ತಿರುಗಾಡಕೈತೆ. ಯಾರು ಪಾದಯಾತ್ರಿಗಳು ಇಲ್ಲ, ಕೆಲವೇ ಕೆಲವು ಪಾದಯಾತ್ರಿಗಳಿದ್ದಾರೆ.
ಏನ್ ತಗೊಂಡ್ ಆ ಗುದ್ಲಿ ಯಾರು ಚಿಲ್ಕೆ
ನೋಡೋಣ, ದಾರಿ ಸ್ವಲ್ಪ ಶಾರ್ಟ್ಕಟ್ ಅಂತ ಹೇಳಿದ್ದಾರೆ, ಹೆಂಗಾಗುತ್ತೆ ನೋಡೋಣ.
ಗುದ್ಲಿ
ಹೊಸ ದಾರಿಗೆ ಹೋಗ್ತಾ ಇದ್ದೀವಿ.
ಅಲ್ಲೇ ಅವ್ರಗ ನಮ್ಮಪ್ಪನವ್ರು ಇದಾರ ನೋಡಿ.
ಹಾ, ಇಲ್ಲಿಗ ರೋಲ್ ಕ್ಯಾಮ್ರಾ.
ಹ್ಮ್ ನಮ್ ಜೊತೆಗೆ ಇನ್ನ ಒಂದ್ ಇಪ್ಪತ್ತು ಜನ ಸೇರ್ಕೊಂಡಾರ ಈಗ.
ಕೆನಲ್ ಪಕ್ಕನೇ ನಮ್ಮ ದಾರಿ ಸಾಗ್ತಾ ಇತ್ತು. ಆ ಕೆನಲ್ ದಂಡೆಗೆ ಸಾಕಷ್ಟು ಕೋತಿಗಳಿದ್ದವು, ನಾವು ನೋಡ್ಬೋದು. ಆ ಕೋತಿಗಳು ನನಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ತುಂಬ ಜನ ಕಮ್ಮಿ ಇದ್ದರು. ನಾವು ಜನ ಬರ್ತಾರೋ ಇಲ್ಲೋ, ಇದು ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಡೌಟ್ ಮೇಲೇ ಹೋಗ್ತಾ ಇದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಕುಂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ವಿ. ಆವಾಗ ತುಂಬ ಜನನೇ ಬರೋಕ್ಕೆ ಶುರು ಮಾಡಿದ್ರು. ಆವಾಗ ನಮಗೊಂದು ಕಾನ್ಫಿಡೆನ್ಸ್ ಬಂತು, ಇದೇ ದಾರಿ ಕರೆಕ್ಟಾಗಿದೆ ಅಂದ್ಕೊಂಡು. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಹಂಗೆ ನಡ್ಕೊಂಡು ನಮ್ಮ ಪಾದಯಾತ್ರೆನ ಪುನಃ ಸ್ಟಾರ್ಟ್ ಮಾಡಿದ್ವಿ.
ನಮ್ಮ ಮಾಮ.
ಪಾತಾಳಗಂಗೆಯಲ್ಲಿ ಮುಳುಗಿ ಮಂದಿರಕ್ಕೆ ಭಕ್ತರು ಓಡಿ, ಮಂದಿರಕ್ಕೆ ಭಕ್ತರು ಓಡಿ, ಜ್ಯೋತಿರ್ಲಿಂಗ ದರ್ಶನ ಪಡೆದು ರುದ್ರಾಭಿಷೇಕವ ಮಾಡಿ, ರುದ್ರಾಭಿಷೇಕವ ಮಾಡಿ, ನಂದಿ ಬಸವನ ವಂದಿಸಿ ಸುತ್ತ ಪ್ರದಕ್ಷಿಣೆ ಹಾಕಿ, ಸುತ್ತ ಪ್ರದಕ್ಷಿಣೆ ಹಾಕಿ, ದಯವುಳ್ಳ ಮಲ್ಲೇಶ್ವರನ ಮನ ಮಂದಿರದಲ್ಲಿ ಭಜಿಸಿ, ಮನ ಮಂದಿರದಲ್ಲಿ ಭಜಿಸಿ, ಮನ ಮಂದಿರದಲ್ಲಿ ಭಜಿಸಿ, ಮನ ಮಂದಿರದಲ್ಲಿ ಭಜಿಸಿ.
ಸಾಂಗ್ ಇಲ್ಲ
ನೋಡಿರಿ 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 ಇದು ಶ್ರೀಶೈಲ ಕೊಳ್ಳ ನೋಡಿರಿ, ನೋಡಿರಿ ನೋಡಿರಿ ಇದು ಶ್ರೀಶೈಲ ಕೊಳ್ಳ ನೋಡಿರಿ, ಶ್ರೀ ಮಲ್ಲೇಶನ ಕೊಳ್ಳವು ಇದು ನೋಡಲು ಜನ್ಮ ಧನ್ಯವು.
ಏನೋ ಒಂದು ಅಮ್ಮ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಗೆ ಇವಾಗ ತೋರಿಸಿದ್ದೀನಲ್ವಾ, ನಾನು ಏನು ಅಂತ ಆಶ್ಚರ್ಯದಿಂದ ನೋಡ್ತಾ ಇದ್ದೆ. ಅದು ನೋಡಿದ್ರೆ ಕರಿಬೇವು. ನಾನು ಕರಿಬೇವು ಮರ ಥರ ಬೆಳೆಸ್ಬಿಟ್ಟು ಕಿತ್ತಿ ಹಾಕಿ ಕಟ್ ಮಾಡಿ ಕಟ್ ಮಾಡಿ ಕೊಡೋದು ನೋಡಿದ್ದೆ.
ಒಂದೆರಡು ಗಿಡ ಬೆಳೆಸ್ತಾರಂತ.
ಈ ಥರ ಕರಿಬೇವು ಚಿಕ್ಕ ಚಿಕ್ಕ ಗಿಡ ಬೆಳೆಸಿದ್ದಾರೆ ಇವರು. ಮೋಸ್ಟ್ಲಿ ಕಟಾವು ಮಾಡಿಬಿಡ್ತಾರೆ ಅನಿಸುತ್ತೆ. ನಾನಂತೂ ನೋಡಿಲ್ಲ ಈ ಥರ ಕರಿಬೇವು ಬೆಳೆಸೋದು. ಅದಕ್ಕೆ ನೀವು ನೋಡಿದ್ರೋ ಇಲ್ಲ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಿದು ಹೊಸ ವಿಷಯ, ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಸಾಕಪ್ಪ. Slow slow.
ಹ್ಞೂ ಏನು ಆ ಕಡೆ ಮರ ಐತೆ ದೇವಸ್ಥಾನ.
ಹ್ಞೂ ಹ್ಞೂ
ಬಾ ಮಾವ.
ಹ್ಞೂ ಬಂದೆ ನೋಡಿ.
ಭಾಳ ಅದಿನ್ನ.
ನಮ್ಮ ದಾರಿ ಶಾರ್ಟ್ಕಟ್ ಆಗಿದ್ದರಿಂದ ತುಂಬ ಹೊಲ ಗದ್ದೆಗಳಲ್ಲಿ ದಾರಿ ಇತ್ತು. ಒಂದು ರೀಸೆಂಟಾಗಿ ಎರಡು ದಿನ ಮುಂಚೆ ಮಳೆ ಬಂತು ಅಂತ ಕಾಣುತ್ತೆ. ನಮ್ಮ ಹುಡುಗರು ಹಂಗೆ ಒಂದೆರಡು ಸ್ನ್ಯಾಪ್ಸ್ನ ತಗೊಂಡು ಇರಲಿ ಅಂತ ತಗೊಂಡ್ರು. ನೆಕ್ಸ್ಟು ಹೋಗ್ತಾ ಅಲ್ಲಿ ಒಂದು ಬಾವಿ ಇತ್ತು. ಹೊಲದಲ್ಲಿ ಕೃಷಿಗಾಗಿ ಯೂಸ್ ಮಾಡ್ತಾ ಇರೋ ಬಾವಿ ಅನಿಸುತ್ತೆ. ಆ ಬಾವಿ ನೀರೆಲ್ಲ ತುಂಬ ದಿನ ಆಗಿತ್ತು ಮೇಲಕ್ಕೆ ತೊಗೊಂಡಿಲ್ಲ. ಅಂದರೆ ಬೇಸಿಗೆ ಸ್ಟಾರ್ಟ್ ಆಗಿದೆ, ಎಲೆ ಎಲ್ಲ ಉದುರಿ ಮೇಲೆ ನೀರೆಲ್ಲ ನೀಟಾಗಿ ಕಾಣ್ತಿರ್ಲಿಲ್ಲ. ಹಳೆ ಥರದ ಬಾವಿ ಅದು. ಹಾಗೆ ನಮ್ಮ ದಾರಿ ಸಾಗ್ತಾ ಇತ್ತು ಕಂಟಿನ್ಯೂಸ್ ಆಗಿ. ಹೊಲ ಗದ್ದೆಗಳಲ್ಲೇ ನಮ್ಮ ದಾರಿ ಇತ್ತು. ಇವಾಗ ಇವಾಗ ಭಕ್ತರು ಜಾಸ್ತಿ ಜನ ಕಾಣಿಸ್ಕೊಂಡ್ರು ಅದೇ ದಾರಿಲಿ. ನಮಗೆ ಇನ್ನೂ ಸ್ವಲ್ಪ ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗ್ತು. ಅಂದರೆ ತುಂಬ ಅಂದರೆ ತುಂಬಾ ಬಿಸಿಲಾಗಿತ್ತು. ಇದು ಐದನೇ ದಿನ ವಾಕು. ಮಧ್ಯದಲ್ಲಿ ಎಲ್ಲೂ ನಮಗೆ ನೀರು ಕೊಡೋರು ಅಥವಾ ಟೆಂಟ್ ಆಗಲಿ ಆ ಥರ ಇರಲಿಲ್ಲ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರು ಇದೇ ಥರ ಹೊಲಗದ್ದೆಗಳಲ್ಲಿ ನಾವು ನಡ್ಕೊಂಡು ಹೋದ್ವಿ. ಅಂದರೆ ನಮಗೆ ಆತ್ಮಕೂರಿಗೆ ಇದು ಶಾರ್ಟ್ಕಟ್ ರೋಡ್ ಅಂತ ಈ ಥರ ಹೋಗಿದ್ವಿ ನಾವು.
ಫ್ರಂಟ್ ಕ್ಯಾಮ್ರಾ ಹಾಂ ರೈಟ್ ಬಾ.
ಇಲ್ಲ, ಫ್ರಂಟ್ ಆಗಿಲ್ಲ ಅದೇ. ಸಿಗ.
ಹೆಂಗನಾಗ್ಲಿ ಅದ್ರ ಎದ್ರಕಮ್ಮ.
ಏ, ಈ ಕಡೆ ಬಾ ಮಾಲಾಸನ ಪಾಕ.
ಇಲ್ಲ ಇಲ್ಲ, ಆರಾಮ್ ವಿಷ್ಣುವರ್ಧನ್ ಹೇಳಿದಂಗೆ ಹೇಳಿದಕ್ಕೆ ನೋಡು, ಸೊಟ್ಟ ಅಂಬರೀಷ್ ಹೇಳಿದಂಗೆ. ಸರಿ ಸರಿ, ಮ್ಯಾಕೇರ್ ಮ್ಯಾಕೇರ್ ಮ್ಯಾಕ್.
ಮಧ್ಯದಲ್ಲಿ ಯಾವುದೋ ಒಂದು ಕೊಳ ಬಂತು, ಅದನ್ನು ನಾನು ಇಂಡಿಪೆಂಡೆಂಟಾಗಿ ಇಳಿದು ಹತ್ತಿತೀನೋ ಅಂತ ಹುಡುಗರು ಚಾಲೆಂಜ್ ಮಾಡಿದ್ರು. ಹಂಗೆ ಇಳಿದೆ. ಆ ಏರೋಕ್ಕೆ ಸ್ವಲ್ಪ ಕಷ್ಟ ಆಯಿತು, ಆದರೂ ಹಂಗೆ ಹರಸಾಹಸ ಮಾಡಿಕೊಂಡು ಹತ್ತಿದೆ. ತುಂಬ ಫನ್ನಿಯಾಗಿ ಕಾಮಿಡಿ ಎಲ್ಲ ಮಾಡಿಕೊಂಡು ನಮ್ಮ ದಾರಿ ಸಾಗ್ತಿತ್ತು. ಒಬ್ಬನೇ ಅಂತೂ ಇಂತೂ ಸಕ್ಸಸ್ಫುಲಿ ಹತ್ತಿದೆ ಕೊಳನ. <laughs> ಏ.